ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ದೇಶದಲ್ಲಿ ಅಂಗಾಂಗ ದಾನ ಮಾಡುವಂತ ಒಂದು ವ್ಯವಸ್ಥೆ ನಡೆದಿದೆ. ಇದು ಆಗಸ್ಟ್ 13ರಂದು ಒಂದು ದಿನಾಚರಣೆ ಇದೆ, ಅಂಗಾಂಗ ದಾನ ದಿನಾಚರಣೆ ಅಂತ. ಅದಕ್ಕೆ ಜಾಗತಿಕ ಅಂಗಾಂಗ ದಾನ ದಿನಾಚರಣೆ ಅಂತ, ಆಗಸ್ಟ್ 13. ಇತ್ತೀಚೆಗೆ ಇದ್ರ ಬಗ್ಗೆ ಬಹಳಷ್ಟು ಕಾನೂನುಗಳು ಬಂದಿದೆ. ಮೊನ್ನೆ ಚರ್ಚೆನೂ ಕೂಡ ಆಗಿದೆ. ನಿಮಗೆ ಗೊತ್ತಿದೆ, ವಿಧಾನಸಭಾ ಅಧಿವೇಶನದಲ್ಲಿ ಎಚ್.ಕೆ. ಪಾಟೀಲ್ ಕೂಡ ಮಾತಾಡಿದ್ದಾರೆ ಸಚಿವರು. ಗದಗ ಜಿಲ್ಲೆ ಈಗ 4ನೇ ಸ್ಥಾನದಲ್ಲಿದೆ ಅಂಗಾಂಗ ದಾನದೊಳಗೆ. ಅಂದರೆ ಸುಮಾರು ಈ ಹಂತದಲ್ಲಿ 20ನೇ ಸ್ಥಾನದಲ್ಲಿರುವಂಥ ಗದಗ ಜಿಲ್ಲೆ ಈಗ 4ನೇ ಸ್ಥಾನಕ್ಕೆ ಬಂದಿದೆ. ಅದು 2148 ಅಂಗಾಂಗ ದಾನಿಗಳು ತಮ್ಮ ಹೆಸರನ್ನ ನೋಂದಣಿ ಮಾಡಿಕೊಂಡಿದ್ದಾರೆ. ಈಗ ಇದು ಒಂದು ರೀತಿ ರಾಜಕೀಯ ಅನ್ನುವಂಥ ಒಂದು ಚರ್ಚೆ ನಡೆದಿದೆ. ವಿಶೇಷ ದೇಶದಲ್ಲಿ, ನಮ್ಮ ದೇಶದಲ್ಲಿ ಕರ್ನಾಟಕ 3ನೇ ಸ್ಥಾನದಲ್ಲಿದ್ದರೆ, ಕರ್ನಾಟಕದಲ್ಲಿ ಗದಗ ಜಿಲ್ಲೆ 4ನೇ ಸ್ಥಾನ, ಧಾರವಾಡ ಮೊದಲನೇ ಸ್ಥಾನ, ಬಳ್ಳಾರಿ 2ನೇ ಸ್ಥಾನ, ಮೂರನೇದು ಬೆಂಗಳೂರು ರೂರಲ್, ನಾಲ್ಕನೇದು ಗದಗ ಜಿಲ್ಲೆ. ಅಂದ್ರೆ ಇಲ್ಲಿ ಅವೇರ್ನೆಸ್ ಬೆಳೆದಿದೆ ಅಂತ. ಅಂದ್ರೆ ಇದ್ರ ಅಂಗಾಂಗ ದಾನ ಹೇಗೆ ಮಾಡಬೇಕು, ಇದರಲ್ಲಿ ರಾಜಕೀಯ ಇದೆನಾ ಅಥವಾ ಪ್ರಚಾರಕ್ಕಿದೆನಾ ಅಥವಾ ಇದು ಸತ್ಯನಾ, ಇದು ಏನೇನು ವ್ಯವಸ್ಥೆ ಅನ್ನೋದಕ್ಕೆ ಒಂದು ವಿಶೇಷ ಚರ್ಚೆ ಅಂಗಾಂಗ ದಾನ. ಈ ವಿಷಯವಾಗಿ ಮಾತನಾಡಲಿಕ್ಕೆ ನಮ್ಮ ಗದಗ್ ಜಿಮ್ಸ್ ಏನು KH. Patil medical college kidney ತಜ್ಞರು ಡಾಕ್ಟರ್ ದೀಪಕ್ ಕುರಹಟ್ಟಿ ನಮ್ಮ ಜೊತೆಗೆ ಇದ್ದಾರೆ. ಅವ್ರು ಬಂದಿದ್ದಾರೆ. ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾರೆ.
ನಮಸ್ತೆ.
ಸರಿ, ಅಂಗಾಂಗ ದಾನದ ಬಗ್ಗೆ ಏನ್ ಹೇಳ್ತೀರಿ? ಅಂದ್ರೆ ಏನು ಅಂಗಾಂಗ ದಾನ ಅಂದ್ರೆ ಏನು? ಇದುವರೆಗೆ ಎಷ್ಟಾಯ್ತು? ಯಾವಾಗ? ಇದ್ರ ಕಾನೂನು ಏನು?
ಅಂಗಾಂಗ ದಾನ ಅಂತಂದ್ರೆ ನಮ್ಮ ಈಗ ಎರಡು ತರ ಇರುತ್ತೆ ಅಂಗಾಂಗ ದಾನ ಅಂದ್ರೆ. ಒಂದು ಲೈವ್ ಮತ್ತೆ ಅಂದ್ರೆ ಜೀವಂತ ಇರುವಾಗ ಸಂಬಂಧಿಕರಿಗೆ ಯಾರ್ಯಾರು ಕೊಡುವಂತದ್ದು. ಇನ್ನೊಂದು ಲೈಕ್ ಅವರು ಕಂಡೀಷನ್ ಅಂದ್ರೆ ಬ್ರೈನ್ ಡೆಡ್ ಅಂತ ಹೇಳ್ತೀವಿ. ಬ್ರೈನ್ ಡೆಡ್ ಅಂದಾಗ ಒಂದು ಇನ್ನೊಂದು ತರದ ಅಂಗಾಂಗ ದಾನ, ಕೆಡೆವರ್ ಡೊನೇಷನ್ ಅಂತ ಹೇಳ್ತೀವಿ ಅಥವಾ ಡಿಸೀಸ್ಡ್ ಡೋನರ್ ಅಂತ ಹೇಳ್ತೀವಿ. ಅಂದ್ರೆ ಯಾರಾದ್ರೂ ಹಿಂಗ ಆಕ್ಸಿಡೆಂಟ್ ಆಯ್ತು ಅಥವಾ ಸ್ಟ್ರೋಕ್ ಆಯ್ತು, ಆ ಟೈಮಲ್ಲಿ ಅವರು ಬ್ರೈನ್ ಪೂರಾ ನಾನ್ ಫಂಕ್ಷನಿಂಗ್ ಆಗಿರುತ್ತೆ ಆ ಟೈಮಲ್ಲಿ. ಬಟ್ ಸ್ಟಿಲ್ ಅವ್ರದ್ದು ಹಾರ್ಟ್ ಮತ್ತೆ ಲಂಗ್ಸ್ ವರ್ಕಿಂಗ್ ಇರುತ್ತೆ. ಸೊ ಆ ಟೈಮಲ್ಲಿ ಅವ್ರನ್ನ ಅವರು ವಿಲ್ಲಿಂಗ್ ಇದ್ರೆ ಅಥವಾ ಅವರ ಸಂಬಂಧಿಕರು, ರಿಲೇಟಿವ್ಸ್ ವಿಲ್ಲಿಂಗ್ ಇದ್ರೆ, ಅವರು ಅದನ್ನ ಅವರು ಗೌರ್ಮೆಂಟಿಗೆ ಇನ್ಫಾರ್ಮ್ ಮಾಡಿದ್ರೆ ಅವಾಗ ಅವ್ರದ್ದು ಆರ್ಗನ್ಸ್ ನಾವು ಅವ್ರ ಪರ್ಮಿಷನ್ ತಗೊಂಡು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಸೊ ಇದಕ್ಕೆ ಕೆಡವರ್ ಡೊನೇಷನ್ ಅಂತ ಹೇಳ್ತೇವೆ. ಸೊ ಎರಡು ತರ ಇದೆ.
ಓಕೆ ಓಕೆ ಹಾ, ಈಗ ಗದಗ ಜಿಲ್ಲೆದ ಇಲ್ಲಿ ಏನಿದು, ಇದು ಭಯಂಕರ ಈಗ ಪ್ರಚಾರ ಆಗ್ತಾನೆ ಇದೆ ಸಿಕ್ಕಾಪಟ್ಟೆ. ಎಲ್ಲರೂ ಬರೋದು certificate, brain haemorrhage, brain death ಏನಾನ ಅದ್ರೊಳಗೆ ಬರ್ದಿರ್ತಾರೆ. ಏನದು?
ಈಗ ಅಂದ್ರೆ ಈಗ ಡೊನೇಷನ್ ಅಂತಂದ್ರೆ ಈಗ ಯಾರಾದ್ರೂ ಈಗ ನಮ್ದು ಲೈವ್ ಅಂತಂದ್ರೆ ಕಿಡ್ನಿ, ಈಗ ಫಾರ್ ಎಕ್ಸಾಂಪಲ್ ಕಿಡ್ನಿ ಆಯ್ತು, ಬೇರೆ ಆರ್ಗನ್ಸ್ ಆಯ್ತು, ಇದೇನಾಯ್ತು, ಈಗ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ. ಅಂದ್ರೆ ಬಹಳ ಮಂದಿಗೆ ಆರ್ಗನ್ ಪ್ರಾಬ್ಲಮ್ ಆದಾಗ ಅವ್ರು ಆರ್ಗನ್ ಬೇರೆ ಬೇರೆ ಕಿಡ್ನಿ ಆಯ್ತು, ಹಾರ್ಟ್ ಆಯ್ತು, ಲಿವರ್ ಆಯ್ತು, ಲಂಗ್ಸ್ ಆಯ್ತು, ಅದು ಕಸಿ ಬೇಕಾಗತ್ತೆ. ಸೊ ಕಸಿ ಬೇಕಂದಾಗ ಅವ್ರ ಸಂಬಂಧಿಕರಲ್ಲಿ ಅವ್ರು ಹುಡ್ತಾರೆ, ಯಾರು ಕೊಡೋರು ಇದಾರೆ ಅಂತ. ಅಂತದ್ದು ರಿಕ್ವೈರ್ಮೆಂಟ್ಸ್ ಜಾಸ್ತಿ ಇದೆ. ಕೆಲವೊಂದ್ಸಲಿ ಸಂಬಂಧಿಕರಲ್ಲಿ ಯಾರು ಸಿಗೋದಿಲ್ಲ. ಸೊ ಆ ಟೈಮಲ್ಲಿ ಇನ್ನೊಂದು ದಾರಿ ಅಂದ್ರೆ ಇದು ಡಿಸೀಸ್ಡ್ ಡೋನರ್ ಅಂತ ಹೇಳ್ತೀವಿ. ಆ ಡಿಸೀಸ್ಡ್ ಡೋನರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಂದ್ರೆ, ಸೊ ಅವ್ರದ್ದು, ಅವ್ರ ಪೇಷಂಟ್ಸ್ ಅಥವಾ ಫ್ಯಾಮಿಲಿದು ಪರ್ಮಿಷನ್ ಬೇಕಾಗುತ್ತೆ. ಸೊ ಆ ಪರ್ಮಿಷನ್ ಸಲುವಾಗಿ ಇದು ಒಂದು ಅದ್ ಬಹಳ ಅದನ್ನ ಓರಿಯಂಟೇಶನ್ ಮಾಡಕ್ಕೆ. ಈಗ ಅವರಿಂದ ಅವರು ಈಗ ಹೆಂಗ ಅಂದ್ರೆ ತೀರ್ಕೊಂತಿರ್ತಾರೆ. ಸೊ ಆ ಫ್ಯಾಮಿಲಿಗೂ ಅದೊಂದು ಕೊಟ್ಟೆ ಅಂದ ಖುಷಿ ಆಗ್ಬೇಕು. ಇನ್ನೊಬ್ರಲ್ಲಿ ಅವರು ಸಂಬಂಧ
ಅದು ಇನ್ನೊಂದು ಜೀವಕ್ಕೆ ಹೆಲ್ಪ್ ಮಾಡಿದಂಗೆ.
ಹೆಲ್ಪ್ ಮಾಡ್ದಂಗೆ.
ಓಕೆ, ಪರಚಿಂತೆ ಇದ್ರಲ್ಲಿ, ಪರಹಿತ ಚಿಂತನೆ ಇದೆ.
ಅಂತೇಳಿ ಇದ್ ಮಾಡ್ಬೇಕು. ಅದು ಓರಿಯಂಟೇಶನ್. ಈಗ ಜೀವಂತ ಇರುವಾಗ ಅವರು ಪ್ಲೆಜ್ ಮಾಡಂಗೆ. ಈಗ ನಾವು ಹಿಂಗ ನಿಮ್ಗೇನ್ ತೊಂದರೆ ಆದಾಗ ನಾವು ಬೇರೆಯವರು ಪರ ಒಳ್ಳೇದ್ರ ಸಲುವಾಗಿ ನಾವು ಕೊಡಾಕ್ ರೆಡಿ ಇದೀವಿ ಅಂತ.
ಓಕೆ, ಅಲ್ಲಿ ಇಲ್ಲಿ ಒಂದು ನಿಮ್ದು ಸರ್ಕಾರ ಸಂಸ್ಥೆನೇ ಇದೆ ಅದಲ್ಲ, ಜೀವ ಸಾರ್ಥಕತೆ ನೋಂದಣಿ ಅಂತ. ಏನದು ಜೀವ ಸಾರ್ಥಕತೆ ನೋಂದಣಿ? ಅದಕ್ಕೇನೋ ನೋಟೋ ಸೋಟೋ ಅಂತೇನ?
ಇದೆ. ನಮ್ದು ದೇಶದಲ್ಲಿ ಆರ್ಗನೈಸೇಷನ್ಸ್ ಮಾಡಿದ್ದಾರೆ, National Organ and Tissue Transplant Organisation ಅಂತ. ಅದೇ ರೀತಿ ಸ್ಟೇಟ್ ಅಲ್ಲಿ ಅದರದ್ದು ಭಾಗವಾಗಿ State Organ and Tissue Transplantation Organisation ಅಂತ ಇದೆ. ಅದನ್ನ ನಮ್ಮ ಕರ್ನಾಟಕದಲ್ಲಿ ಜೀವ ಸಾರ್ಥಕತೆ ಅಂತ ಕರೀತಾರೆ. ಸೊ ಜೀವ ಸಾರ್ಥಕತೆ ಏನ್ ಮಾಡುತ್ತೆ ಅಂದ್ರೆ ನಮ್ದು ಆರ್ಗನ್ ಡೊನೇಷನ್ಸ್ ನ ಒಂದು ಲೈನ್ ಅಲ್ಲಿ ಎಲ್ಲರಿಗೂ ದಾರಿಯಲ್ಲಿ ತೋರಿಸುತ್ತೆ. ಸೊ ಈಗೇನಾದ್ರು ಈಗ ಯಾರು ಕೊಡೋಕ ಡೊನೇಷನ್ ಮಾಡಕ್ ಬಂದಾಗ ಫಸ್ಟ್ ಯಾರಾದ್ರು ಈಗ ಅಲ್ಲಿಂದ ಗೌರ್ಮೆಂಟ್ ಇಂದ ರಿಟ್ರೀವಲ್ ಸೆಂಟರ್ಸ್ ಅಂತ ಇರ್ತವೆ. ಅಂದ್ರೆ ಯಾರು ಹಿಂಗ ಪೇಷಂಟ್ ಹಿಂಗ ಬ್ರೈನ್ ಡೆಡ್ ಆಗಿದ್ದಾರೆ ಅಂತಂದ್ರೆ ಅದನ್ನ ಫಸ್ಟ್ ಜೀವ ಸಾರ್ಥಕರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಅವರು ಇನ್ಫಾರ್ಮ್ ಮಾಡಿದಾಗ ಅವ್ರು ಬಂದು ಚೆಕ್ ಮಾಡಿ, ಹೌದು ಇವ್ರು ಬ್ರೈನ್ ಡೆಡ್ ಆಗಿದ್ದಾರೆ, ಇವ್ರನ್ನ ಟ್ರಾನ್ಸ್ಪ್ಲಾಂಟ್ ಆರ್ಗನ್ಸ್ ನ ಬೇರೆಯವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಅವರು ಪೇಷಂಟ್ ರಿಲೇಟಿವ್ಸ್ ಮಾತಾಡಿ, ಆಮೇಲೆ ಅವ್ರದ್ದೆಲ್ಲ ಡೀಟೇಲ್ಸ್ ತಗೊಂಡು, ಈಗ ಅವ್ರದ್ದು ಆರ್ಗನ್ಸ್ ಕೊಡ್ಬೋದು, ಎಲ್ಲ ಚಲೋ ಇದೆ ಅಂತ ಚೆಕ್ ಮಾಡಿ, ಆಮೇಲೆ ಈಗ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಸೆಂಟರ್ಸ್ ಅಂತ ಇರ್ತಾವೆ, ಅಲ್ಲಿ ಅವ್ರಿಗೆ ಇವ್ರು ಇನ್ಫಾರ್ಮ್ ಮಾಡ್ತಾರೆ.
ಕೊಡಬಹುದು,
ಸೊ ಹಿಂಗ ಒಬ್ರು ಪೇಷಂಟ್ ಇದ್ದಾರೆ, ನೀವು <clears throat> ಯಾರಾದ್ರೂ ಹಿಂಗ ರಿಸೀವ್ ಮಾಡೋಕಿದ್ರೆ ಸೊ ಅವ್ರಿಗೆ ಇನ್ಫಾರ್ಮ್ ಮಾಡಿ ನಾವು ಇದನ್ನ ಪ್ರೊಸೆಸ್ ನ ಕಂಟಿನ್ಯೂ ಮಾಡ್ತೇವೆ ಅಂತ ಹೇಳ್ತಾರೆ.
ಅಲ್ಲಿ ಈಗ ಏನಾಗಿತ್ತು ನಿಮ್ಗೆ, ಎಲ್ಲರೂ ಅಂಗಾಂಗ ದಾನ ಅಂಗಾಂಗ ದಾನ ಅಂತ ಫೋಟೋ ಹಾಕೋದು. ಮೊನ್ನೆ ಅಧಿವೇಶನದಲ್ಲಿ ಕೂಡ ಮಾನ್ಯ ಕಾನೂನು ಸಚಿವರು ಹೇಳಿದ್ರು, ನಮ್ಮ ದೇಶ ಎಷ್ಟು ಅವೇರ್ನೆಸ್, ಗದಗ ಜಿಲ್ಲೆಯದೊಳಗೆ ಎಷ್ಟು ಅವೇರ್ನೆಸ್ ಆಯ್ತು, ಇವತ್ತು 4ನೇ ಸ್ಥಾನಕ್ಕೆ ಬಂದ್ವಿ, ನಾವು ಎಲ್ಲೋ ಇದ್ವಿ, ಬಟ್ ಎಲ್ಲರೂ ಕೊಡ್ತಾ ಇದ್ದಾರೆ. ಓಕೆ ಸರಿ, ಇದು ಎಲ್ಲರೂ ಫೋಟೋ ಹಾಕೋದು, ನೀವು ಒಂದ್ ಬರೆದು ಬಿಡ್ತೀರಿ ಜಿಮ್ಸ್ ಅವ್ರ, ಅದು ಒಂದೇನೋ ಬರ್ತದೆ, ಸರ್ಟಿಫಿಕೇಟ್ ಬರುತ್ತೆ. ಇದೇನು ಪ್ರಚಾರ ಕಷ್ಟನೋ, ಇದಕ್ಕೇನಾರ ಕಂಡೀಷನ್ಸ್ ಅದಾವೋ, ನಿರ್ಬಂಧತೆಗಳದಾವೋ, ಏನ್ ವ್ಯವಸ್ಥೆ ಏನಿದೆ, ಎಲ್ಲಿ ಕೊಡ್ಬೇಕು, ಯಾರು ಕೊಡ್ಬೇಕು, ಹೆಂಗ್ ಕೊಡ್ಬೇಕು, ಅವು ಯಾವ ವಯಸ್ಸಿನವ್ರು ಕೊಡ್ಬೇಕು, ಹೆಣ್ಣಿಗೆ ಎಷ್ಟು, ಗಂಡಿಗೆ ಎಷ್ಟು? ಸುಮ್ಮನೆ ಯಾರೋ ಕೊಟ್ರು, ಅವ್ರು ಕೊಟ್ರು, ಇವ್ರು ಕೊಟ್ರು, ಕೊಟ್ಟು ಇವನು ನೋಂದಣಿ ಮಾಡ್ಬಿಟ್ಟ. ಮನ್ಯಾಗ ಒಪ್ಪಿಗೆ ಬೇಕಲ್ಲ, ಪೇರೆಂಟ್ಸ್ ಒಪ್ಪಿಗೆ ಬೇಕು, ಮದುವೆ ಆಗಿದ್ರೆ ಹೆಂಡತಿದ ಒಪ್ಪಿಗೆ ಬೇಕು, ಮಕ್ಕಳದ್ದು ಒಪ್ಪಿಗೆ ಬೇಕು. ವಿತೌಟ್ ಪರ್ಮಿಷನ್ ಅಥವಾ ಅವ್ರದ್ದು ಒಪ್ಪಿಗೆ ಇಲ್ಲದೆ ನಾನು ನೋಂದಣಿ ಮಾಡಿಸ್ಬಿಟ್ಟೆ, ಸುಮ್ ಸುಮ್ಮನೆ ನೋಂದಣಿ ಮಾಡಿ ಫೋಟೋ ಹಾಕಿ ಪ್ರಚಾರ ತಗೊಳ್ಳೋದ್ರಾಗ ಅರ್ಥ ಏನು?
ಓಕೆ.
ಮತ್ತೆ?
ಇದು ನೋಂದಣಿ ಮಾಡೋದಂದ್ರೆ ಇದು ಒಂಥರ ಅವ್ರ ಕಡೆಯಿಂದ ನಾವು ಸಮಾಜಕ್ಕೆ ಏನೋ ಒಳ್ಳೇದ್ ಮಾಡ್ತೀವಿ ಅಂತ ಅವ್ರ ಕಡೆಯಿಂದ ಒಂದು ಇಂಟೆನ್ಷನ್ಸ್ ಹೇಳ್ತಾರೆ. ಒಂದು ಅವ್ರದ್ದು ಇಂಟೆನ್ಷನ್ ತೋರ್ಸುತ್ತೆ. ಇನ್ನೊಂದ್ ಏನಂತಂದ್ರೆ ಅವ್ರ ಸಂಬಂಧಿಕರಲ್ಲಿ ಇಂಡೈರೆಕ್ಟ್ ಆಗಿ ಹೇಳ್ದಂಗೆ, ಈಗ ನಮ್ಮ ಮುಂದೆ ನಾವು ಸಮಾಜಕ್ಕೆ ಏನೋ ಒಳ್ಳೇದ್ ಮಾಡೋಕಂತ ಮಾಡಿದೀನಿ, ಈಗ ನನ್ ಮುಂದೆ ನಂಗೇನೋ ತೊಂದರೆ ಆದ್ರೆ ನೀವು ನಮ್ಮ ಅದನ್ನ ರೆಸ್ಪೆಕ್ಟ್ ಮಾಡ್ರಿ, ಅದನ್ನ ನೀವು ಕೊಡ್ರಿ ಅಂತ. ಇನ್ನೊಂದು ನಮ್ದು ಗೌರ್ಮೆಂಟ್ ಗೆ ಅದನ್ನ ಒಂದು ರಿಜಿಸ್ಟ್ರೇಷನ್ ಒಂದು ರಿಜಿಸ್ಟ್ರಿ ಮೇಂಟೈನ್ ಮಾಡ್ತಾರೆ. ಸೊ ಇವರೆಲ್ಲ ನೋಂದಣಿ ಮಾಡಿದಾರೆ ಅಂತ ಅಂದ್ರೆ ಈ ಅವ್ರ ಏನೋ ತೊಂದರೆ ಆದಾಗ ಅವ್ರು ಕೇಳ್ಬೋದು ನಾವು ಹಿಂಗಂದ್ರೆ ನೀವೇನಾದ್ರು ಡೊನೇಷನ್ ಮಾಡಾಕಿದ್ರೆ ವಿಲ್ಲಿಂಗ್ ಇದ್ರೆ ಕೊಡ್ಬೋದು ಅಂತ. ಸೊ ರಿಜಿಸ್ಟ್ರೇಷನ್ ಮಾಡದಂದ್ರೆ ಕೊಡಬೇಕಂತ ಅಲ್ಲ, ಅವ್ರ ಕಡೆಯಿಂದ ರೆಡಿ ಇರ್ತಾರೆ. ಬಟ್ ಸ್ಟಿಲ್ ಫ್ಯಾಮಿಲಿ ಪರ್ಮಿಷನ್ ತಗೊಂಡು ಅವ್ರದೆಲ್ಲ ಈಗ ಡೊನೇಷನ್ ಗೆ ವಿಲ್ಲಿಂಗ್ ಅಂತ ಪರ್ಮಿಷನ್ ತಗೊಂಡು ಆಮೇಲೆ ಮುಂದುವರಿತಾರೆ.
ಓಕೆ, ವಯಸ್ಸೆಷ್ಟು ಏನು?
ಈಗ ಸಣ್ಣ ವಯಸ್ಸಲ್ಲಿ ಅಬೋ 18 ಇಯರ್ಸ್ ಮಟ, ಅಬೋ 18 ಇಯರ್ಸ್ ನಾವು ಯಾರಾದ್ರೂ ವಿಲ್ಲಿಂಗ್ ಮಾಡ್ಬೋದು.
18 ವರ್ಷದ ಮೇಲ್ಪಟ್ಟವರು.
ಮೇಲ್ಪಟ್ಟವರು.
ಎಂಡ್ ಏಜ್ ಇಲ್ಲ, ಲಿಮಿಟ್ ಇಲ್ಲ.
ಓಲ್ಡ್ ಏಜ್ ಎಷ್ಟಾದ್ರೂ ನಡೀತದೆ.
ಎಸ್, ಅಬೋ 18.
ಅಬೋ 18.
18 ವರ್ಷದ ಮೇಲ್ಪಟ್ಟವರು.
ಮೇಲ್ಪಟ್ಟ.
ಹೆಣ್ಣಾಗ್ಲಿ ಗಂಡಾಗ್ಲಿ.
ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡ್ಬೋದು.
ಯಾರಿಗೆ ಕೊಡಬಾರ್ದು, ಯಾರಿಗೆ ಕೊಡ್ಬೇಕು, ಏನು ನಿರ್ಬಂಧದಾನು? ಈಗ ಕೆಲವರು BP ಇರ್ತಾವು, ಶುಗರ್ ಇರ್ತಾವು, HIV ಇರ್ತಾವು, ಬಿಳಿ ಕಾಮಣಿ ಅಂತ ಇರುತ್ತೆ, ಹಸಿರು ಕಾಮಣಿ ಅಂತ ಇರುತ್ತೆ, ಹಳದಿ ಕಾಮಣಿ ಅಂತ ಇರ್ತಾವು.
ಈಗ ಕೊಡೋರ್ಗೆ ಏನು ಒಂದ್ ಅವರು ಪ್ಲೆಜ್ ಮಾಡಕ್ಕೆ ಏನು ನಿರ್ಬಂಧನೆ ಇಲ್ರಿ. ಬಟ್ ನಾವು ತಗೊಳ್ಳುವಾಗ ಇವ್ರಿಂದ ಇದನ್ನ ಮುಂದಿನವ್ರಿಗೆ ಹೆಲ್ಪ್ ಆಗತ್ತೆ ಅಂತ ಎಲ್ಲ ನೋಡ್ಕೊಂಡು ನಾವು ಮುಂದುವರಿಬೇಕಾಗತ್ತೆ. ಈಗ ಕೆಲವೊಂದ್ಸಲಿ ಇದು ಕಿಡ್ನಿ ವೀಕ್ನೆಸ್ ಇತ್ತು ಅಥವಾ ಬೇರೆ ತೊಂದರೆ ಇತ್ತು, ಬಹಳ ಇನ್ಫೆಕ್ಷನ್ ಮೈಯಲ್ಲಿ, ಕೆಲವೊಂದ್ಸಲಿ ಇದು ಅದನ್ನ ಕೊಟ್ರೆ ಮುಂದೆ ಅವ್ರಿಗೆ ಹೆಲ್ಪ್ ಆಗೋದಿಲ್ಲ ಅಂತಂದ್ರೆ ಮತ್ತೆ ಅದನ್ನ ನಾವು ಯೂಸ್ ಮಾಡಕ್ ಬರಲ್ಲ, ಅದನ್ನ ತೊಗೊಳಕ್ ಬರಲ್ಲ. ಸೊ ಆ ಟೈಮಲ್ಲಿ ಅವ್ರಿಗೆ ಹೇಳ್ತೀವಿ ನಾವು ಫ್ಯಾಮಿಲಿ ಅವ್ರಿಗೆ, ಹಿಂಗೆ ಮಾಡಕ್ ಬರಲ್ಲ, ಇದನ್ನ ತೊಂದ್ರೆ ಆಗುತ್ತೆ.
ಈಗ 2000 ಎಷ್ಟು ನಿಮ್ಮ ಗದಗ ಜಿಲ್ಲೆದೊಳಗೆ 2148 ನೋಂದಣಿ ಆಗಿದೆ.
ಹೌದು.
ಹೌದಾ? ಇದ್ರಾಗ ಎಷ್ಟು ಮಂದಿ ಇದಾರ ತಗೊಂಡಿರ ಅಥವಾ ಏನಾರ ಹಾಕಿರ ಈಗ ಗದಗ ಜಿಲ್ಲೆದಾಗ ಏನಾರ?
ಹೌದು, ಇದು ನಮ್ಮ ಓರಿಯಂಟೇಶನ್ ಆದ್ಮೇಲೆನೆ ಆಲ್ಮೋಸ್ಟ್ ಈಗ ಮೊದ್ಲು ಒಂದು 2 ತಿಂಗಳ ಹಿಂದ್ಗಡೆ ಅರೌಂಡ್ 200ರಿಂದ 300 ಮಟ ಇದ್ದು. ಈಗ ಈ ರೀಸೆಂಟ್ ಆಗಿ 1ರಿಂದ 2 ತಿಂಗಳಲ್ಲಿ ಬಹಳ ಮೋಟಿವೇಶನ್ ಆಗ್ಬಿಟ್ಟು ಜನ ಎಲ್ಲ ಮುಂದೆ ಬಂದು ಪ್ಲೆಜ್ ಮಾಡ್ತಾರೆ, ನಾವ್ ಹಿಂಗ ಏನೋ ತೊಂದ್ರೆ ಆದಾಗ ನಾವ್ ಹಿಂಗ್ ಕೊಡಕ್ ರೆಡಿ ಇದ್ದೇವಿ ಅಂತ. ಸೊ ಅದಕ್ಕೆ ಈಗ 2 ತಿಂಗಳಲ್ಲಿ ಆಲ್ಮೋಸ್ಟ್ ಟೋಟಲ್ ಆಗಿ 2148 ಜನ ಇದಾರೆ. ಈಗ ಹಿಂಗ ಟ್ರಾನ್ಸ್ಪ್ಲಾಂಟ್ ಇಲ್ಲಿ ನಮ್ ಇದ್ರಲ್ಲೇನೆ ಚಲೋ ಆಗಿದೆ, ಅಂದ್ರೆ ನಮ್ ಡಿಸ್ಟ್ರಿಕ್ಟ್ ಅಲ್ಲಿ ಹುಲ್ಕೋಟೆಯಲ್ಲಿ ಚಲೋ ಆಗಿದೆ. ಸೊ ಅಲ್ಲಿ 7
ಹುಲ್ಕೋಟಿ KH Patil hospital.
KH
ಮತ್ತ ಅದನ್ನ ಹೇಳ್ರಿ, ಮತ್ತೆ ಅಲ್ಲಿ ಏನೈತಿ ಸೆಂಟರ್ ಏನೈತಿ?
ಒಂದು
ಜೀವ ಸಾರ್ಥಕತೆ ನೋಂದಣಿ ಕೇಂದ್ರ ಅಂತ ಐತಿ.
ಹೌದು.
ಅದ್ರ ನಂಬರ್ ಏನಾರ ಇದೆ ನಿಮ್ಮ ಭೇಟಿ ಆಗಕ್ಕ ಹೇಳೋಕ?
ನಂಬರ್ ಇದೆ ರೀ.
79
75898328.
ಇಲ್ಲಿ ಹೇಳಿದ್ರೆ ಇದು ಜೀವ ಸಾರ್ಥಕದ ಒಂದು ಕಾಂಟ್ಯಾಕ್ಟ್ ನಂಬರ್ ರೀ. ಇಲ್ಲಿ ಏನಾರ ಹೇಳಿದ್ರೆ, ಅವ್ರಿಗೆ ಕಾಲ್ ಮಾಡಿದ್ರೆ, ಅವರು ನಾವ್ ಹಿಂಗ ಆರ್ಗನ್ ಪ್ಲೆಜ್ ಮಾಡ್ತೀವಿ, ಹಿಂಗ ಡೊನೇಟ್ ಮಾಡ್ತೀವಿ ಅಂತಂದ್ರೆ ಅವ್ರು ರಿಜಿಸ್ಟರ್ ಮಾಡ್ತಾರೆ. ಆಮೇಲೆ ಕಿಡ್ನಿ ಯಾರು ಹಿಂಗ ಡಯಾಲಿಸಿಸ್ ಮೇಲೆ ಇರ್ತಾರೆ, ಲಿವರ್ ತೊಂದರೆ ಇರ್ತೈತೆ, ಅವ್ರು ಯಾವ್ದಾದ್ರು ನಮ್ಗೆ ಹಿಂಗ ಆರ್ಗನ್ ಬೇಕು ಅಂದಾಗ ನಾವು ಅದನ್ನು ರಿಜಿಸ್ಟರ್ ಮಾಡ್ಕೊಂತೇವ್ರಿ. ಸೊ ಅದನ್ನ ಒಂದು ಲಿಸ್ಟ್ ಅಂದ್ರೆ ನಾವ್ ಅಂದ್ರೆ ಗೌರ್ಮೆಂಟ್ ಇಂದ ಅದು ರಿಜಿಸ್ಟರ್ ಆಗುತ್ತೆ, ಅದು ಲಿಸ್ಟ್ ಇರುತ್ತೆ. ಗೌರ್ಮೆಂಟ್ ಅವರು ಈಗ ಯಾರಾದ್ರೂ ಹಿಂಗ ಕೊಡಕ್ ಮುಂದೆ ಬಂದಾಗ ಯಾರಿಗೆ ಕೊಡ್ಬೇಕು ಅಂತ ವಿಚಾರ ಮಾಡಿದಾಗ ಆ ಲಿಸ್ಟ್ ನೋಡ್ಕೊಂಡು ಒಂದೇ ಫಸ್ಟ್ ಯಾರು ಬರ್ತಾರೋ ಅದ್ರ ಪ್ರಕಾರ ಅವ್ರನ್ನ ಅವ್ರಿಗೆ ಅಲಾಟ್ ಮಾಡ್ತಾರೆ.
ಅಲ್ಲೀಗ ಏನಾಗಿದೆ, ಬ್ಲಡ್ ಕೊಟ್ರೆ ಒಂದ್ ನಮೂನಿ ಬಿಸ್ನೆಸ್ ಆಗೈತಿ. ಬ್ಲಡ್ ಕೊಟ್ರೆ ಮಾರಾಟ ಮಾಡ್ಕೊಂತಾರ, ಕಿಡ್ನಿ ಕೊಟ್ರೆ ಮಾರಾಟ ಮಾಡ್ಕೊಂತಾರ, ಲಿವರ್ ಕೊಟ್ರೆ ಮಾರಾಟ ಮಾಡ್ಕೊಂತಾರ. ಕಾಮನ್ ಆಗಿ ನಿಮ್ಗೆ ಗೊತ್ತಾಗುತ್ತಿಲ್ಲ, ಆಸ್ ಎ ಡಾಕ್ಟರ್ ನೀವು ಇವನು ಅದು ಸಮಾಜದೊಳಗೆ ಹಿಂಗ ಅಪಪ್ರಚಾರಗಳು ಅದಾವು. ಇದಕ್ಕೆ ಮೆರಿಟ್ ಅಂಡ್ ಡಿಮೆರಿಟೆಡ್ ಅದಾವ. ಅಂಗಾಂಗ ದಾನ ಮಾಡೋ ಮುಂದೆ ಹೋಗ್ಬಿಡು, ನಮ್ದು ಅಂಗಾಂಗ ತಗೊಂಡು ಅವರು ರೊಕ್ಕ ಮಾಡ್ಕೊಂತಾರ ಅಂತ. ಇದು ಇದ್ರೊಳಗೆ ಸತ್ಯನ ಇದು?
ಇದು ಸುಳ್ಳು ರೀ. ಅಂದ್ರೆ ಇದು ಬಹಳ ಅಂದ್ರೆ ಕೊಡೋರ್ನು ಸ್ವಂತ ಇದರಿಂದನೇ, ಅಂದ್ರೆ ಇನ್ನೊಬ್ರು ಹೆಲ್ಪ್ ಆಗ್ಬೇಕು ಅಂತ. ಇದರಿಂದ ಗೌರ್ಮೆಂಟ್ ರೂಲೇ ಇದೆ, ಆರ್ಗನೈಸೇಷನ್ ಇದೆ, ಸ್ಟೇಟ್ ಆರ್ಗನೈಸೇಷನ್ ಇದೆ, ಜೀವ ಸಾರ್ಥಕತೆ ಇದೆ. ಅದರ ಪ್ರಕಾರ ಕಂಪಲ್ಸರಿ ಇದು, it is not a commercial ಇದು. ಸೊ ಅವರು ಖುಷಿಯಿಂದ ಒಳ್ಳೇದಾಗ್ಲಿ ಅಂತ ಕೊಡೋದು ಅಷ್ಟೇ ಇರುತ್ತೆ. ಇದರಲ್ಲಿ ಬಹಳ ಸ್ಟ್ರಿಕ್ಟ್ ರೂಲ್ಸ್ ಇರುತ್ತೆ, ಅದನ್ನ ಎಲ್ಲಿ ಪರ್ಮಿಷನ್ ಅಲೋಡ್ ಇಲ್ಲ.
ಈಗ ಒಟ್ಟು ಎಷ್ಟು ಈ ಅಂಗಾಂಗ ದಾನ ಮಾಡಿದ ಪೈಕಿ ಎಷ್ಟು ನೀವು ಬೇರೆದವ್ರಿಗೆ ಅಂಗಾಂಗ ಅದನ್ನ ಅಳವಡಿಸಿರಿ?
ಈಗ ಒಟ್ಟ ನಮ್ಮ ಭಾಗದಲ್ಲಿ ಏಳು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿದಾವ್ರಿ. ಅದರಲ್ಲಿ ಆರು ಜನ ಅವ್ರ ರಿಲೇಟಿವ್ಸ್ನೇ ಕೊಟ್ಟಿದ್ದಾರೆ. ಅವ್ರ ಮಗನ್ಗೆ, ಅವ್ರ ಹಸ್ಬೆಂಡ್ಗೆ, ಮನೆಯವ್ರಿಗೆ, ಅವರ ಮಗಳಿಗೆ ಕೊಟ್ಟಿದ್ದಾರೆ. ತಂದೆನೇ ಮಗಳು ಕೊಟ್ಟಿದ್ದಾರೆ, ತಾಯಿ ಮಗ ಕೊಟ್ಟಿದ್ದಾರೆ, ಅವರು ಹೆಂಡತಿ ಅವರು ಗಂಡ್ಮಕ್ಳು ಕೊಟ್ಟಿದ್ದಾರೆ. ಸೊ ಒಟ್ಟ ಅಂತದ್ದು ಆರು ಆಗಿದಾವ. ಒಂದು ಟ್ರಾನ್ಸ್ಪ್ಲಾಂಟ್ ಈಗ ಒಬ್ರು ಹಿಂಗ ಅಂಗಾಂಗ ದಾನದಿಂದ ಮುಂದುವರೆದು ಅವ್ರು ಮೊದ್ಲೇ ಹೇಳಿದ್ರಂತ ಅವ್ರ ಫ್ಯಾಮಿಲಿ ಅವ್ರಿಗೆ, ನನ್ಗೆ ಏನಾರ ತೊಂದರೆ ಆದ್ರೆ ಹಿಂಗ ನಂದು ಅಂಗಾಂಗ ದಾನ ಮಾಡಿ ಅಂತ. ಸೊ ಆ ಮನೆಯವರು ಅದನ್ನ ರೆಸ್ಪೆಕ್ಟ್ ಮಾಡಿಬಿಟ್ಟು ಅದನ್ನ ಕೊಟ್ಟಿದ್ದಕ್ಕೆ ಒಬ್ರು ಡೊನೇಷನ್ ಮಾಡಿದ್ದಾರೆ. ಸೊ ಅದರಿಂದ ಇನ್ನೊಬ್ರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿದೆ. ಸೊ ಅದರಿಂದ ಅವರು ಟ್ರಾನ್ಸ್ಪ್ಲಾಂಟ್ ಕಿಡ್ನಿ ರಿಸೀವ್ ಮಾಡಿದ್ರು, ಚೆನ್ನಾಗಿ ಇದಾರೆ ಈಗ.
ಇರ್ಲಿ, ಬರೀ ಕಿಡ್ನಿ ಅಷ್ಟೇನಾ? ನೀವೇನ್ ಮತ್ ಬೇರೆ ಬೇರೆ ಅಂಗಗಳನ್ನ ದಾನ
ಎಲ್ಲಾನು ಆರ್ಗನ್. ಇಲ್ಲಿ ಒಟ್ಟು ಟೋಟಲ್ ಒಂದು 20ರಿಂದ 21 organs, part of the body ಅಂತ ಹೇಳ್ತೀವಿ ನಾವು. ಅದನ್ನ ನಾವು ರಿಸೀವ್ ಮಾಡ್ಬೋದು. ಸ್ಕಿನ್ ಆಗ್ಬೋದು, ಹಾರ್ಟ್ ಆಗ್ಬೋದು, ಲಿವರ್ ಆಗ್ಬೋದು, ಲಂಗ್ಸ್ ಆಗ್ಬೋದು, ಆಮೇಲೆ ಪ್ಯಾಂಕ್ರಿಯಾಸ್ ಆಗ್ಬೋದು, ನಮ್ದು ಇಂಟೆಸ್ಟೈನ್, ಕರಳು ಅಂತ ಹೇಳ್ತೀವಿ.
ಈಗ ಗದಗದೊಳಗ ಅದನ್ನ ದಾನ ಮಾಡಿದ್ರ ಅಳವಡಿಸುವಂತದ್ದು ವ್ಯವಸ್ಥೆ, ಚಿಕಿತ್ಸೆ ವ್ಯವಸ್ಥೆ ಇವೆಲ್ಲ ಅದಾವ ಅಂತ?
ಇದೆ ರೀ, ಇದೆ.
ಎಕ್ವಿಪ್ಮೆಂಟ್ಸ್ ಎಲ್ಲ ಅದಾವ, ಮಾಡರ್ನೈಸ್ಡ್ ಇದ್ರಿ?
ಹೌದ್ರಿ, ಎಲ್ಲ.
ಇಲ್ಲಿ ಜಿಮ್ಸ್ ದಾಗ ಎಲ್ಲಿ ಮಾಡ್ತೀರಿ ನೀವು ಅಂಗಾಂಗ ಅಳವಡಿಸ್ತೀರಿ ಅಲ್ಲಿ?
ಜಿಮ್ಸ್ ಅಲ್ಲಿ ನಮ್ದು ಆರ್ಗನ್ ರಿಟ್ರೀವಲ್ ಸೆಂಟರ್ ಅಂತ ಇದೆ. ಅಂದ್ರೆ ಈಗ ಯಾರು ಹಿಂಗ ಬ್ರೈನ್ ಡೆಡ್ ಆದ್ರು, ಹಿಂಗ್ ತೀರ್ಕೊಂಡ್ರ ಅಂದ್ರೆ, ಯಾರು ಅವ್ರು ಕೊಡಕ್ ರೆಡಿ ಇದಾರ ಅಂತಂದ್ರೆ ಅದನ್ನ ಆರ್ಗನ್ಸ್ ಅಲ್ಲಿಂದ ಒಂದು ಗೌರ್ಮೆಂಟ್ ಇಂದನೂ ಒಂದು ಟೀಮ್ ಇದೆ. ನಮ್ದು ಜಿಮ್ಸ್ ಒಂದು ಟೀಮ್ ಮಾಡಿದ್ದಾರೆ. ಆ ಟೀಮ್ ಇಂದ ಅದನ್ನ ಆರ್ಗನ್ಸ್ ತೆಗೆದ್ಬಿಟ್ಟು ಎಲ್ಲಿ ಟ್ರಾನ್ಸ್ಪ್ಲಾಂಟ್ ಆಗ್ತವಲ್ಲ ಅಲ್ಲಿ ಕಳಿಸ್ಕೊಡ್ತೇವೆ ನಾವು.
ಓಕೆ, ಈಗ ಇದು ಒಂದು ಏನಿದು ಹೊಸದ್ ಚಲೋ ಆಗ್ಬಿಟ್ಟಿದ್ರೆ, ಬ್ರೈನ್ ಹ್ಯಾಮರೇಜ್ ಆದ್ರೆ ಮತ್ತ all of sudden Accident ಏನಾಗಿ ಆದ್ರೆ ಅದು ಯಾವಾಗ ಆಗ್ಬೇಕು, ಅವ್ರ ಬ್ರೈನ್ ಯಾವಾಗ ಹ್ಯಾಮ್ರೇಜ್ ಆಗ್ಬೇಕು, ನಿಮ್ಗೆ ಅದು ಹೆಂಗ್ ಗೊತ್ತಾಗತ್ತೆ?
accident. ಅದೇ ಆಕ್ಚುಲಿ ಅದೇ ಈಗ ರಿಕ್ವೈರ್ಮೆಂಟ್ ಕಿಂತ ಡೊನೇಷನ್ಸ್ ಬಹಳ ಕಡಿಮೆ ಇದೆ. ಅಂದ್ರೆ ಇವು ಆಗಿರುವಂತವನ್ನ ಓರಿಯಂಟೇಶನ್ ಬಾಳ ಬೇಕು. ಅದ್ರ ಸಲುವಾಗಿನ ಇದು ಪ್ಲೆಡ್ಜಿಂಗ್ ಒಂದು ದಾರಿ. ಪ್ಲೆಡ್ಜಿಂಗ್ ಮಾಡಿದ್ರಂದ್ರೆ ಅವ್ರ ರಿಲೇಟಿವ್ಸ್ನು, ಈಗ ನಮ್ ಕಡೆಯಿಂದ ನಾವು ನೋಡ್ತಾ ಇರ್ತೀವಿ ಯಾರು ಆಕ್ಸಿಡೆಂಟ್ ಆಯ್ತು ಹಿಂಗಂತ. ಬಟ್ ಅವ್ರ ರಿಲೇಟಿವ್ಸ್ನೇ ಮುಂದ್ ಬಂದು, ಇಲ್ಲ ನಮ್ಮ ತಂದೆ ಹಿಂಗ್ ಆಗಿದ್ದಾರೆ, ಹಿಂಗೇನ್ರ ಇದ್ರ ನೋಡ್ರಿ ಅಂತ ಹೇಳಿದ್ರೆ ಅದು ಸ್ವಲ್ಪ ನಮ್ದು ಅದು ಎಲ್ಲ ಸಮಾಜಕ್ಕೆ ಬಹಳ ಒಳ್ಳೇದಾಗುತ್ತೆ.
ಈಗ ಸರ್, ನಾನೇನ್ ಹೇಳೋದಂದ್ರೆ, ನಾನ್ ನೋಂದಣಿ ಮಾಡ್ಬಿಡ್ತೇನೆ. ಈ ನಮ್ ವ್ಯವಸ್ಥೆ ಹೆಂಗೈತಲ್ಲ, ಒಬ್ಬರು ನಾಯಕರನ್ನ ಪ್ಲೀಸ್ ಮಾಡಕ್ಕೋ ಇನ್ನೊಂದು ಮತ್ತೊಂದು. ಈಗ ಇಲ್ಲಿ ಒಂದು ಇದು ಇದೆ, ಏನು, ನಮ್ ಗದಗದಲ್ಲಿ ನಮ್ಮ ಸಚಿವ ಎಚ್.ಕೆ. ಪಾಟೀಲ್ರ ಸೇವಾ ತಂಡ, ಅವರಿಂದ ಬಹಳಷ್ಟು ಇದು ಮೋಟಿವೇಟ್ ಆಗಿದೆ. ಅವರು ಮಾಡಿಸ್ತಾ ಇದ್ದಾರೆ, ಹೌದಾ? ಈಗ ನಾನು ನಮ್ಮ ಸಾಹೇಬ್ರಿಗೆ ಅಥವಾ ಅವ್ರಿಗೆ ಅವ್ರ ಎಲ್ಲ ಒಂದೇನೋ ಪ್ಲೀಸ್ ಮಾಡೋಗೋಸ್ಕರ ನಾನು ನೋಂದಣಿ ಮಾಡಿಬಿಡ್ತೀನಿ. ಮನ್ಯಾಗೂ ಗೊತ್ತಿರೋದಿಲ್ಲ, ನನ್ನ ಆರೋಗ್ಯದ ಬಗ್ಗೆ ನನಗೂ ಗೊತ್ತಿರೋದಿಲ್ಲ. ನೀವು ಒಂದು ಸರ್ಟಿಫಿಕೇಟ್ ಕೊಡ್ತೀರಿ, ನಾ ಫೇಸ್ಬುಕ್ನಾಗ ಸೋಷಿಯಲ್ ಮೀಡಿಯಾದ ಹಾಕೊಂಡು ಇರ್ತೀನಿ. ನನಗೆ ಮುಂದೆ ಏನಾಯ್ತು ಅನ್ನೋದು ನಿಮ್ಗೆ ಗೊತ್ತಾಗೋದು ಹೆಂಗೆ?
ಅದು ರೀ, ಇದು ಅದು ಅಂದ್ರೆ ರಿಜಿಸ್ಟರ್ ಮಾಡಿಸಿದಾಗ ಒಂದು ಅವ್ರ ಫ್ಯಾಮಿಲಿ ಅವ್ರಿಗೆ ಗೊತ್ತಿರುತ್ತೆ, ಇಲ್ಲ ನಮ್ಮ ಮನೆಯವರು ಹಿಂಗ್ ಕೊಡ ಆತ. ಇನ್ನೊಂದು ಗೌರ್ಮೆಂಟಿಗೆ ರಿಜಿಸ್ಟರ್ ಆಗುತ್ತೆ. ಸೊ ಹಂಗೇನ್ ತೊಂದ್ರೆ ಆಯ್ತು ಅಂದ್ರೆ, ಗೌರ್ಮೆಂಟಿಗೆ ಗೊತ್ತಾಯ್ತು ಅಂದ್ರೆ ಅವರು ಫ್ಯಾಮಿಲಿ ಅವ್ರು ಕೇಳ್ತಾರೆ, ಹಿಂಗ ನಿಮ್ದು ಆರ್ಗನ್ಸ್ ಏನೋ ತಗೋಬೋದಾ, ಹಿಂಗ ನೀವು ಪ್ಲೆಜ್ ಮಾಡಿದ್ರಿ ಮೊದಲ ಅಂತ. ಸೊ ಅವರು ಮಕ್ಕಳು ಫ್ಯಾಮಿಲಿಯವರು ಓರಿಯೆಂಟ್ ಆಗಿರ್ತಾರೆ. ಈ ಕಡೆ ಗೌರ್ಮೆಂಟ್ನು ಲೈಕ್ ಅದು ನಮ್ದು ಇದು ನಮ್ ಜೀವ ಸಾರ್ಥಕ ಟೀಮ್ ಇದೆ, ಅದನ್ನು ಗೊತ್ತಾಗತ್ತೆ ಹಿಂಗ ತೊಂದರೆ ಇದೆ ಅವ್ರಿಗೆ, ಇವರು ವಿಲ್ಲಿಂಗ್ ಅದಾರೆ ಅಂತ. ಸೊ ಅದು ತಗೊಳಕೋದು. ಇದು ಪ್ಲೆಜ್ ಮಾಡಿದೆ ಅಂತಂದ್ರೆ ಎಲ್ಲಾರು ಕೊಡ್ಬೇಕಂತ ಏನಿಲ್ರಿ. ಪ್ಲೆಜ್ ಮಾಡಿದ್ರೆ ಈಗ ಅವ್ರ ಕಡೆಯಿಂದ ನಾವು ಕೊಡೋ ರೆಡಿ ಇದೀವಿ ಅಂತ ಅರ್ಥ.
ಅದೇ ಮತ್ತೀಗ ಈಗ ಇದೆಲ್ಲ ಚರ್ಚೆ ಆಗೋದು ಅದೇ. ಪ್ಲೆಜ್ ಮಾಡ್ಬಿಡ್ತಾರ, ಕೊಡ್ಬೇಕಂತಿಲ್ಲ, ಲೆಕ್ಕ ಐತಿ ಇಲ್ಲಿ, ಇಷ್ಟು ಮಂದಿ ಕೊಟ್ಟಾರಂತ, ಎಷ್ಟು ಮಂದಿ ಸಿಗತ್ತಿದ್ರಾಗ.
ಹೌದು, ಈಗ ಮೊದ್ಲು ಮೊದ್ಲು ಇಷ್ಟು ಬಹಳ ಕಡಿಮೆ ಐತ್ರಿ ಪ್ಲೆಜ್ ಮಾಡೋದೆಲ್ಲ, 300 ಜನ. ಅಂದ್ರೆ ಓರಿಯಂಟೇಶನ್ ಇರ್ಲಿ, ಇದು ಒಂದು ಇದು ಇದ್ದಂಗ್ರಿ. ನಮ್ ಜನಕ್ಕೆಲ್ಲ ಹೇಳ್ದಂಗೆ, ಇದು ಹಿಂಗೆಲ್ಲ ನಿಮ್ದು ಹಿಂಗೆಲ್ಲ ಕಿಡ್ನಿ ಕಸಿ ಇದೆ, ಮಾಡರ್ನ್ ಟ್ರೀಟ್ಮೆಂಟ್ ಇದೆ ಇದು. ಬರೀ ಡಯಾಲಿಸಿಸ್ ಮೇಲೆ ಆಯ್ತು, ಬರೀ ಹೆಂಗ ಮೆಡಿಸಿನ್ ಮೇಲೆ ಆಯ್ತು, ತ್ರಾಸ್ ಪಡೋಕ್ಕಿಂತ ಮಂದಿ ನಿಮ್ದು ಏನಾರ ಹಂಗೆ ಡೊನೇಷನ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ. ಸೊ ಅದಕ್ಕೆ ಇದು ಒಂಥರ ಅವ್ರಿಗೆ ಓರಿಯಂಟೇಶನ್ ಕೊಟ್ಟ.
ಈಗ ನೋಡಿ ಸರ್, ಈಗ ರಕ್ತದಾನ ಎಲ್ಲರಿಗೂ ಬಹಳ ಗೊತ್ತು, ಆಮೇಲೆ ನೇತ್ರದಾನ ಗೊತ್ತು. ಈ ಉಳಿದ ಅಂಗಾಂಗ ಕೊಡುವ ಒಂದು ಕೂಡ ಬಹಳ ಸಮಸ್ಯೆ ಬರ್ತೈತಿ ಇಲ್ಲಿ. ಕಣ್ಣು ಕೊಡ್ಬೋದು, ಯಾಕಂದ್ರೆ ಈಗ ಸಾಮಾನ್ಯ ಆಗೈತೆ ಅದು ಕಣ್ಣು ನೇತ್ರದಾನ. ಈಗ ಇದು ಎಲ್ಲ ಅಂಗಾಂಗ ದಾನ, ಇವು ಸುಮಾರು ಒಂದು 21 ಆರ್ಗನ್ ಬರ್ತಾವ. ಅದು ಸರಿ. ಈ ನಾನು ಒಂದ್ ಪ್ರಶ್ನೆ, ಏನಾಗುತ್ತೆ ಮನುಷ್ಯಗ ಕಣ್ಣು ಮತ್ ರಕ್ತ ಅಂದ್ರೆ ಅಲ್ಲೇ ಇಲ್ಲೇ ಹೋಗಿ ಅವರು ಡಾಕ್ಟರ್ ಕಡೆ ಅವ್ರ ಕಡೆ ಬರ್ಸಿರ್ತಾರೆ. ಈಗ ಇದು ಎಲ್ಲೋ ನಿಮ್ದು ನೋಟೋ ಅಂತ ಏನೋ ಐತಲ್ಲ, ಸೋಟೋ ಮೋಟೋ ನೋಟೋ ಇಂತೆಲ್ಲ ಮಾಡ್ಕೊಂಡಿರ್ತೀರಿ. ಇಲ್ಲಿ ನೀವು ನಾನು ಇಲ್ಲಿ ಗದಗ್ನ್ಯಾಗ ಕೂತ್ಕೊಂಡು ನಾನು ರಿಜಿಸ್ಟ್ರೇಷನ್ ಮಾಡಿಸಿರ್ತೀನಿ, ನಿಮಗ್ ಗೊತ್ತಾಗೋದು ಹೆಂಗೆ ಅದು? ಈಗ ಅದು ತಿಳಿಬೇಕಾ ನಿಮ್ಗ, ನನಗೆ ಆರಾಮಿಲ್ಲ ಅಥವಾ ನನ್ನ ಬ್ರೈನ್ ಹಿಂಗಾತು ಅಥವಾ ಹಿಂಗ ಆಗೈತಿ ಅಂದ್ರೆ ನೀವು ಹೋಗಿ ತಗೊಂತೀರಿ. ಸುಮ್ನೆ ಇದೊಂದು ಸರ್ಟಿಫಿಕೇಟಿಗೆ ಒಂದು ಪ್ರಚಾರಕ್ಕೆ ಅನ್ಸತ್ತ.
ಪ್ರಚಾರ ಅಂತಲ್ರಿ ಇದು. ಅಂದ್ರೆ ಈ ಒಂಥರ ನೀವು ಗೌರ್ಮೆಂಟ್ಗೂ ಹೇಳ್ದಂಗೆ, ನಿಮ್ ಮನೆಯವ್ರಿಗೂ ಹೇಳ್ದಂಗೆ. ಈಗ ನೀ ಹಿಂಗಿದ್ದಾಗ ಅವ್ರ ಮನೆಯವ್ರನ್ನು ಹಿಂಗ ನಾವು ಹಾಸ್ಪಿಟಲ್ ಬಂದಾಗ ಅದನ್ನ ಹೇಳ್ತಾರೆ. ಈಗ ಹಿಂಗ ನಾವು ಈ ಡಾಕ್ಟರ್ಸ್ ನೋಡಿ ಅವ್ರ ಮನೆಯವ್ರಿಗೆ ಹೇಳ್ತಾರೆ, ಇಲ್ರಿ ಇವ್ರದ್ದು ಹಿಂಗ ಬ್ರೈನ್ ಡೆಡ್ ಆಗಿದ್ದಾರೆ, ಹಿಂಗ ಹೃದಯ ವರ್ಕಿಂಗ್ ಇದೆ, ಲಂಗ್ಸ್ ವರ್ಕಿಂಗ್ ಇದಾವ, ಶ್ವಾಸಕೋಶ ವರ್ಕಿಂಗ್ ಇದೆ, ಬಟ್ ಅವ್ರದ್ದು ಮೆದುಳು ಏನು ವರ್ಕಿಂಗ್ ಇಲ್ಲ. ಸೊ ಅದರಿಂದ ಅವರು ಈ ಮುಂದೆ ಏನ್ ಟ್ರೀಟ್ಮೆಂಟ್ ಕೊಟ್ಟರು ಅವರು ಎಚ್ಚರ ಆಗಲ್ಲ, ಚಲೋ ಇಂಪ್ರೂವ್ ಆಗಲ್ಲ. ಅದು ಆ ಟೈಮ್ದಾಗ ಅವ್ರು ಹಾಸ್ಪಿಟ್ಲಿಂದ ಇನ್ಫಾರ್ಮ್ ಮಾಡ್ತಾರೆ, ಫ್ಯಾಮಿಲಿ ಅವ್ರಿಗೂ ಇನ್ಫಾರ್ಮ್ ಮಾಡ್ತಾರೆ, ಗೌರ್ಮೆಂಟ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ಅದು ಗೌರ್ಮೆಂಟ್ ಅವ್ರ ಓರಿಯಂಟೇಶನ್ ಇರುತ್ತೆ ಆಲ್ರೆಡಿ, ಇವ್ರಿಬ್ರು ಹಿಂಗ್ ಪ್ಲೆಜ್ ಮಾಡಿದ್ದಾರೆ, ಇವ್ರು ವಿಲ್ಲಿಂಗ್ ಇರ್ಬೋದು ಅಂತ. ಸೊ ಆ ಟೈಮ್ದಾಗ ಅದು ಬಹಳ ಹೆಲ್ಪ್.
ಅದು ಮನೆಯೊಳಗೆ ಒಪ್ಕೋಬೇಕು.
ಮನೆಯೊಳಗೆ ಒಪ್ಪು.
ಆಮೇಲೆ ನೀವು ತಗೋಬೇಕು, ಹೌದಾ? ಸರಿ, ಈಗ ಒಟ್ಟು ನಮ್ಮ ಗದಗ ಜಿಲ್ಲೆಯಲ್ಲಿ ಈ ರೀತಿ 2148 ಜನ ಮಾಡಿದ್ದಾರೆ. ಹೌದಾ? ಇದ್ರೊಳಗೆ ಪಕ್ಕಾ ಕೊಡ್ಬೋದಾದಂತ ಅಧಿಕೃತವಾಗಿ ಪೇರೆಂಟ್ಸು ಅಥವಾ ಫ್ಯಾಮಿಲಿ ಸಹಿ ಮಾಡಿದ್ದು, ಒಪ್ಪಿಗೆ ಕೊಟ್ಟಿದ್ದು, ಇಡೀ ಫ್ಯಾಮಿಲಿ ಕೊಡ್ಬೇಕು, ಹೌದಾ? ಎಷ್ಟಿದಾವ ಇದ್ರೊಳಗೆ?
ಅದೇ ಅಂದ್ರೆ ಈಗ ಅವ್ರು ಕೊಡೋದಂತ ಪ್ಲೆಜ್ ಮಾಡಿರ್ತಾರ್ರಿ. ಸೊ ಎಕ್ಸಾಕ್ಟ್ ಆಗಿ ನಾವ್ ಹೇಳಕ್ ಬರಂಗಿಲ್ಲ ಇಷ್ಟು ಇಷ್ಟು ಜನ ಕೊಡ್ತಾರೆ ಅಂತ.
ನೀವು ಅದ್ರಾಗ ಒಂದು ಫಾರ್ಮ್ ತಗೋಬೋದಲ್ಲ, ಪೇರೆಂಟ್ಸ್ ಅಥವಾ ಅವ್ರ ಫ್ಯಾಮಿಲಿದು. ಅಲ್ಲೊಂದ್ ಮಾಡಿ, ನಿಮ್ ಒಬ್ರದ ಅಲ್ಲ, ನಿಮ್ ಪೇರೆಂಟ್ಸ್ ಸಹಿ ಮಾಡ್ರಿ, ಅವ್ರದ್ದು ನಂಬರ್ ತಗೋಬೋದಲ್ಲ?
ಅಂದ್ರೆ ಇದು ನಮ್ ದೇಶದಲ್ಲಿ ಇನ್ನೂ ಆ ಟೈಪ್ ಇದು ಇಲ್ರಿ. ಬೇರೆ ದೇಶದಲ್ಲಿ ಎರಡು ಆಪ್ಷನ್ಸ್ ಇರುತ್ತೆ, ಒಂದು ಆಪ್ಟ್ ಇನ್, ಆಪ್ಟ್ ಔಟ್ ಅಂತ. ಆಪ್ಟ್ ಔಟ್ ಅಂತಂದ್ರೆ ಈಗ ಅವ್ರಿಗೂ ಕೇಳೋದಿಲ್ಲ. ಏನೋ ತೊಂದ್ರೆ ಆಯ್ತು, ಈಗ ಆಕ್ಸಿಡೆಂಟ್ ಆಯ್ತು, ಹೆಮರೇಜ್ ಆಯ್ತು ಅಂದ್ರೆ ಗೌರ್ಮೆಂಟ್ ಅವರು ಅವ್ರನ್ನು ಕೇಳೋದಿಲ್ಲ.
ಯಾ ಫ್ಯಾಮಿಲಿ ಯಾರನ್ನು ಕೇಳೋದಿಲ್ಲ, ಅವ್ರು ತಗೊಂಡ್ಬಿಡ್ತಾರೆ.
ಆಪ್ಟ್ ಇನ್ ಅಂತಂದ್ರೆ included, automatically included. Opt out ಅಂತಂದ್ರೆ ಏನಂದ್ರೆ, ಈಗ ನಾವು ಇಲ್ಲ, ನಾವು ಕೊಡಕ್ ರೆಡಿ ಇಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ರೆ ಅವ್ರನ್ನ ತೊಗೊಳಂಗಿಲ್ಲ, ಹಂಗಿರುತ್ತೆ. ನಮ್ ದೇಶದಲ್ಲಿ ಏನಿದೆ, ಲೈಕ್ ಇದನ್ನ ಪ್ಲೆಜ್ ಮಾಡ್ಬೋದು ನಾವು, ಹಿಂಗ್ ಕೊಡ್ಬೋದು, ಕೊಡ್ತೇವೆ ಅಂತೇಳಿ. But automatic last at the end, after the family ಅವ್ರು ರೆಸ್ಪೆಕ್ಟ್ ಮಾಡ್ಬೇಕು, ಅವ್ರನ್ನ ಕೊಡೋರ್ದ ವಿಶಸ್ನ ರೆಸ್ಪೆಕ್ಟ್ ಮಾಡಿ ಕೊಡ್ಲಿ ಅಂತ ಇದೊಂದು ಮೋಟಿವೇಶನ್ ಅವ್ರಿಗೆ.
ಎಸ್ ಸರ್, ಈಗ 1991ರಾಗ ಏನೋ ಒಂದು ಕಾಯ್ದೆ ಬಂತಿದೆ, ಹೌದಾ?
ಹೌದು.
ಏನ್ ಬಂತದು?
ಇದು Transplantation of Human Organs and Tissue Act ಅಂತ. ಸೊ ಇದು ಬಹಳ ಸ್ಟ್ರಿಕ್ಟ್ ರೂಲ್ಸ್ ಮಾಡಿದ್ದಾರೆ. ಇದು ಏನೇನ್ ಮಾಡುತ್ತೆ ಅಂದ್ರೆ, ನಮ್ದು ಆರ್ಗನ್ಸ್ ನ ಡೊನೇಷನ್ ಮಾಡಕ್ಕೆ, ತಗೊಳಕ ಮಾಡಕ್ಕಂತ ಸ್ಟ್ರಿಕ್ಟ್ ರೂಲ್ಸ್ ಮಾಡಿದಾವ. ಅದು ಇದು ಏನು ಕಮರ್ಷಿಯಲ್ ಇದನ್ನ ಅದರಲ್ಲಿ ಪರ್ಮಿಷನ್ಸ್ ಇಲ್ಲ. ಸೊ ಅದು ತಮ್ಮ ಖುಷಿಯಿಂದ ಕೊಡುವಂತ ರೂಲ್ಸ್ ಮಾಡಿದೆ ಇದು. ಸೊ ಅದರಿಂದ ಮತ್ತೆ ಆರ್ಗನೈಸೇಷನ್ಸ್ ಡೆವಲಪ್ ಆಗಿದಾವ. ನ್ಯಾಷನಲ್ ಲೆವೆಲ್ ಅಲ್ಲಿ ನೋಟೋ ಅಂತ ಆಗಿದೆ, ಸ್ಟೇಟ್ ಲೆವೆಲ್ ಅಲ್ಲಿ ಸೋಟೋ ಅಂತ ಆಗಿದೆ. ನಮ್ದು ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ರೀಜನಲ್ ಇದೆ, ರೋಟೋ ಅಂತ ಇದೆ, Regional Organ Transplantation and Tissue Act ಅಂತ.
ಓಕೆ ಓಕೆ
ಸೊ ಅದರಲ್ಲಿ ಬೇರೆ ಬೇರೆ ಲೆವೆಲ್ ಅಲ್ಲಿ ಆರ್ಗನೈಸೇಷನ್ ಮ್ಯಾನೇಜ್.
ಈಗ ಅಂಗಾಂಗ ಪ್ರತಿಜ್ಞೆಯ ಪ್ರಮುಖ ಅಂಶಗಳೇನು? ಅಂಗಾಂಗ ಪ್ರತಿಜ್ಞೆ ಮಾಡ್ತಾರ. ಈಗ ನಿಮಗೆ ಬರೆದು ಕೊಟ್ಟರದ ಪ್ರತಿಜ್ಞೆ ಮಾಡಿದಂಗೆ, ಪ್ರಾಮಿಸ್.
ಹೌದು.
ಏನದು ಪ್ರಮುಖ ಅಂಶಗಳು?
ಪ್ರಾಮಿಸ್ ಅಂದ್ರೆ ಅವರು ಒಂದು ನನ್ನ ಖುಷಿಯಿಂದ ನಾನು ಕೊಡ್ತಾ ಇದ್ದೀನಿ, ಒಂದು ಸಮಾಜಕ್ಕೆ ಒಳ್ಳೇದಾಗ್ಲಿ, ಮಂದಿ ಒಳ್ಳೇದಾಗ್ಲಿ ಅಂತ.
ಬೇರೆ ಕುಟುಂಬಕ್ಕೂ ಒಳ್ಳೇದಾಗ್ಲಿ.
ಕುಟುಂಬಕ್ಕೆ ಒಳ್ಳೇದಾಗ್ಲಿ.
ಇನ್ನೊಂದ್ ಜೀವಕ್ಕೆ ಚಲೋ ಆಗ್ಲಿ, ಅದು ಉಳಿಲಿ.
ಇನ್ನೊಂದು. ಆಮೇಲೆ ಇನ್ನೊಂದು, ನನ್ನ ಅವ್ರ ತೊಂದರೆಯನ್ನ ವಿಚಾರ ಮಾಡಿಲ್ತಾನೆ ಬೇರೆಯವ್ರಿಗೆ ಹೆಲ್ಪ್ ಆಗ್ಲಿ ಅಂತ, ಆಲ್ಟ್ರೂಯಿಸಮ್ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಹೆಲ್ಪ್ ಮಾಡ್ಲಿ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಹೇಳಿದಾಗ, ಇದನ್ನ ಹೇಳಿದ್ರೆ ಅವ್ರ ಫ್ಯಾಮಿಲಿ ಅವ್ರಿಗೂ ಒಂದು ಓರಿಯಂಟೇಶನ್ ಬರುತ್ತೆ. ಇಲ್ಲ, ನಮ್ಮ ತಂದೆಯವರು, ನಮ್ಮ ತಾಯಿಯವರು, ನಮ್ಮ ದೊಡ್ಡವರು ಹಿಂಗ ವಿಲ್ಲಿಂಗ್ ಅದಾರೆ, ಅವ್ರನ್ನ ನಾವು ರೆಸ್ಪೆಕ್ಟ್ ಮಾಡ್ಬೇಕು. ಈಗ ಅವ್ರು ಕೊಟ್ರೆ ಇವ್ರಿಗೆ ಏನಾಗುತ್ತೆ, ಬೇಜಾರಲ್ಲಿ ಇರ್ತಾರೆ, ನಮ್ಮ ಮನೆಯವ್ರು ಹೋಗ್ತಾ ಇದಾರೆ ಅಂತ. ಬಟ್ ಇದು ಅದೇ ಆರ್ಗನ್ಸ್ ಏನಾರ ಕೊಟ್ರು ಅಂತಂದ್ರೆ ಅವ್ರೇ ಇಲ್ಲ, ನಮ್ಮ ಬೇರೆ ರೀತಿಯಲ್ಲಿ ನಮ್ಮವರು ಬದುಕಿದ್ದಾರೆ ಅಂತ ಅವರು ಒಂಥರ ಖುಷಿ ಇರುತ್ತೆ, ಸಮಾಧಾನ ಇರುತ್ತೆ.
ಈಗ ನಾನು ಅಂಗಾಂಗಗಳು ಬೇರೆ ಕಡೆ ಇದ್ದು ಅಂದ್ರೆ ಇನ್ನೂ ಅವ್ರು ಇಲ್ಲಿ ಇಂತಿಂತವ್ರ ಮೂಲಕ ಜೀವಂತಿದಾರ ಅಂತ.
ಅದೇ ನಮ್ದು ಅದೇ ಅದು ಒಂದು ಜೀವ ಸಾರ್ಥಕತೆ ಆದಂಗ್ರಿ ಅದು.
ಅದು ಖುಷಿ. ಓಕೆ ಓಕೆ ಅದಕ್ಕೆ ಇದನ್ನ ಜೀವ ಸಾರ್ಥಕತೆ.
ಜೀವ ಸಾರ್ಥಕತೆ ಅಂತ ಅದು ಕರೆಕ್ಟ್ ಆಗಿ ಹೆಸರು ಇದನ್ನ ಮಾಡಿದ್ದಾರೆ.
ಓಕೆ ಓಕೆ ಇದು ಒಂದು ಅಚೀವ್ಮೆಂಟ್, ಸಾಧನೆ ಇದು.
ಹೌದು.
ಈಗ ಇನ್ನೊಂದು, ದೇಹದಾನಕ್ಕೂ ಮತ್ತು ಅಂಗಾಂಗ ದಾನಕ್ಕೂ ಏನ್ ಡಿಫ್ರೆನ್ಸ್?
ಅಂಗಾಂಗ ದಾನ ಅಂತಂದ್ರೆ ಇದು ಬೇರೆ. ಅಂದ್ರೆ ಈಗ ದೇಹದಾನ ಅಂತಂದ್ರೆ ಅದು ಬ್ರೈನ್ ಡೆಡ್ ಅಂತ ಹೇಳ್ತಾರೆ. ಈಗ ನಾವು ಬೇಡ ನಮ್ಗೆ ಏನು ಅಂದ್ರೆ ಆರ್ಗನ್ಸ್ ಡೊನೇಷನ್ ಆಗೋಕ್ಕಿಂತ ಮೊದಲೇ ಈಗ ಬ್ರೈನ್ ಡೆಡ್ ಜೊತೆನೂ ಒಂದು ಹಾರ್ಟು ಎಲ್ಲ ಲಂಗ್ಸು ಫಂಕ್ಷನ್ ಆಗಿರಂಗಿಲ್ಲ. ಆ ಟೈಮಲ್ಲಿ ನಮ್ಮ ಆರ್ಗನ್ಸ್ ಎಲ್ಲ ತಗೊಳಕ್, ಕೆಲವೊಂದು ಆರ್ಗನ್ಸ್ ಲೈಕ್ I ಅಲ್ಲಿ ಕಾರ್ನಿಯಾ ಅಂತ ಇರುತ್ತೆ, ಅವನ್ನ ಸ್ಕಿನ್ ನ ಸ್ವಲ್ಪ ತಕೋಬಹುದು. ಅದನ್ ಬಿಟ್ರೆ ಬಾಕಿದು ಹಾರ್ಟ್, ಲಂಗ್ಸ್, ಲಿವರ್ಸ್ ಯಾವ್ದು ತಕೊಳಕ್ ಬರಂಗಿಲ್ಲ. ಆ ಟೈಮ್ ಸ್ಟಿಲ್ ಅವ್ರ ಮನೆಯವರು ಇಲ್ಲ, ನಾವು ಸಮಾಜಕ್ಕೆ ಏನಾರ ಹಿಂಗ ಹೆಲ್ಪ್ ಆಗತ್ತಂದ್ರೆ ಆ ಟೈಮ್ ದೇಹದಾನ ಅಂತ ಹೇಳ್ತಾರೆ. ಇವು ಕಾಲೇಜಲ್ಲೇ ಕೊಡ್ತಾರೆ, ಮೆಡಿಕಲ್.
ಮೆಡಿಕಲ್ ಕಾಲೇಜ್ ಯಾವ್ದು ಹುಡುಗರಿಗೆ?
ಹುಡುಗರಿಗೆ.
ಮೆಡಿಕಲ್ ಸ್ಟಡಿ.
ಸೊ ಅದಕ್ಕೆ ದೇಹದಾನ ಅಂತ ಹೇಳ್ತಾರೆ.
ಎಸ್, ಇದು ಉಳಿದಿದ್ದು ಅಂಗಾಂಗ ದಾನ.
ಹಂಗಾದ.
ಈ ದೇಹದೊಳಗೆ ಕೆಲವು ಪಾರ್ಟ್ಸ್ ತಕೊಳ್ಳೋದು.
ಕೆಲವು parts.
ಒಟ್ಟು ಎಷ್ಟು ಪಾರ್ಟ್ಸ್ ತಕೋಬಹುದು ಒಂದು ಮನುಷ್ಯನ್ಗೆ?
ಒಟ್ಟ ಒಂದು 20ರಿಂದ 21 ಪಾರ್ಟ್ಸ್ ತಕೋಬಹುದು ಮೇನ್. ಸೊ ಆರ್ಗನ್ಸ್ ಆಗ್ಬೋದು, ಟಿಶ್ಯೂಸ್ ಅಂತ ಹೇಳ್ತೀವಿ. ಆರ್ಗನ್ಸ್ ಅಲ್ಲಿ ನಮ್ದು ಕಣ್ಣಲ್ಲಿ ಎರಡು ಕಾರ್ನಿಯಾ ಅಂತ ಇರುತ್ತೆ, ಅದನ್ನ ತಕೋಬಹುದು. ಆಮೇಲೆ ಹಾರ್ಟ್ ತಕೋಬಹುದು. ಆಮೇಲೆ ಕಿಡ್ನಿ, ಎರಡು ಕಿಡ್ನೀಸ್ ಇರುತ್ತೆ, ಅದನ್ನ ಅವರು ಕೊಡಕ್ ವಿಲ್ಲಿಂಗ್ ಇರ್ಬೋದು. ಲಿವರ್ ಕೊಡಕ್ ವಿಲ್ಲಿಂಗ್ ಇರ್ಬೋದು. ಆಮೇಲೆ ಪ್ಯಾಂಕ್ರಿಯಾಸ್ ಅಂತ ಹೇಳ್ತೀವಿ. ಶುಗರ್ ಬಂದಾಗ ಪ್ಯಾಂಕ್ರಿಯಾಸ್ ಬಂದ ಅದರಿಂದನೂ ತೊಂದರೆಗಳು ಬಹಳ ಆಗ್ತಾವ. ಈ ಕರಳುಗಳನ್ನು ಕೆಲವೊಬ್ಬರಿಗೆ ಕಡಿಮೆ ತೊಂದರೆ ಇರ್ತಾವ್ರಿ, ಅದನ್ನ ಕರಳು ತಗೋಬಹುದು. ಆಮೇಲೆ ಚರ್ಮ ತಗೋಬಹುದು, ನಮ್ದು ಎಲುಬಿಂದ ಅಂಶನ ತಗೋಬಹುದು. ಕೆಲವೊಬ್ಬರಿಗೆ ರಕ್ತ ಕಡಿಮೆ ಇರ್ತೈತಿ, ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಬೇಕಂತ ಹೇಳ್ತೀವಿ, ಬೋನ್ ಮ್ಯಾರೋ ತಗೋಬಹುದು. ಇವೆಲ್ಲ ಅಂಗಗಳನ್ನು ಹೆಲ್ಪ್ ಮಾಡೋದ್ರಿಂದ ಒಬ್ಬರಿಂದ 20ರಿಂದ 21 ಜನಕ್ಕೆ ಹೆಲ್ಪ್ ಆಗುತ್ತೆ.
ಈಗ ಹಂಗೆ ಕೇಳ್ತೀನಿ ನನ್ನ ನಾಲೆಜ್ ಪರ್ಪಸ್. ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಇರುವಂತ ಅಂಗಾಂಗದ ಅವ್ರು ನಮ್ಗೆ ಎಷ್ಟು 21 ಅಂತೀರ, ಇಬ್ಬರಿಗೂ ಸೇಮ?
ಎಲ್ಲ ಸೇಮ್.
ಸೇಮ್. ಅಲ್ಲಿ ಹೆಚ್ಚು ಕಡಿಮೆ ಅವ್ರಿಗೆ ನಮ್ಗೆ ಏನಾರು ಡಿಫ್ರೆನ್ಸ್ ಇತ್ತೆ ಹೆಣ್ಣಿಗೂ ಗಂಡಿಗೂ?
ಏನ್ ಹಂಗ ಡಿಫ್ರೆನ್ಸ್ ಇಲ್ರಿ. ಆಕ್ಚುಲಿ ಈಗ ಡೊನೇಷನ್ಸ್ ಅಲ್ಲಿ ಸ್ತ್ರೀಯರು ತಾಯಿಯರವರು ಮಕ್ಕಳಿಗೆ ಬಹಳ ಡೊನೇಟ್ ಮಾಡ್ತಾರೆ.
ಹೌದಾ?
ಸೊ
ಮಕ್ಕಳಿಗಾಗಿ ಕೊಡೋದು, ಗಂಡನಿಗೆ ಕೊಡೋದು ಪಾಪ.
ಬಹಳ ಡೊನೇಟ್ ಮಾಡ್ತಾರೆ. ಅವ್ರನ್ನ we have to are equally we can take both.
ಅಲ್ಲ, ಅದು ತ್ಯಾಗ ಜೀವಿ ಅಂತ ಹೇಳೋದು ಹೆಣ್ಣಿಗೆ.
ಅದಕ್ಕೆ.
ಕುಟುಂಬ ರಕ್ಷಣೆಯ ಒಂದು ಕಣ್ಣು ಅದು. ಸೊ ಅವರು ಎಲ್ಲ ಅಂಗಾಂಗಗಳು ಒಂದೇ, ಏನು ಡಿಫ್ರೆನ್ಸ್ ಏನಿಲ್ಲ.
ಏನಾಗಲ್ಲ. ಕೆಲವೊಂದು ಹಂಗೆ ಒಬ್ಬೊಬ್ರು ಅಂದ್ರೆ ಕಿಡ್ನಿ ಇದ ಆರ್ಗನ್ ಸೈಜ್ ಚೆಕ್ ಮಾಡ್ತಾರೆ, ಏಜ್ ನೋಡ್ತಾರೆ, ಸೈಜ್ ನೋಡ್ತಾರೆ, ಆಮೇಲೆ ಅದು ಎಷ್ಟ್ ಫಂಕ್ಷನ್ ಐತಿ ಎಲ್ಲ ನೋಡ್ತಾರೆ. ಅದನ್ನ ನೋಡ್ಕೊಂಡು ಈಗ ಹೆಣ್ಣು ಗಂಡ ಅಂತ ನೋಡಂಗಿಲ್ಲ, ಅದು ಆರ್ಗನ್ ಎಷ್ಟ್ ಕೆಲಸ ಮಾಡತ್ತೆ, ಎಷ್ಟ್ ಸೈಜ್ ಐತಿ, ಈ ಕೊಟ್ಟವ್ರಿಗೆ ಅದು ಮ್ಯಾಚ್ ಆಗತ್ತಿಲ್ಲ, ಬ್ಲಡ್ ಗ್ರೂಪ್ ನೋಡ್ತಾರೆ. ಸೊ ಎಲ್ಲ ಮ್ಯಾಚ್ ಆಗತ್ತೆ ನೋಡ್ಕೊಂಡು ಮತ್ತೆ ತಗೋಬೇಕಾಗುತ್ತೆ.
ಈಗ ಪುರುಷರಿಗೆ ಕಿಡ್ನಿ, ಸ್ತ್ರೀಯರ ಕಿಡ್ನಿ ಎಲ್ಲ ಸೇಮ್ ಇರ್ತಾವ?
ಪುರುಷರ ಕಿಡ್ನಿ ಸ್ವಲ್ಪ ದೊಡ್ಡದಿರ್ತೈತಿ, ಸ್ತ್ರೀಯರ ಕಿಡ್ನಿ ಸ್ವಲ್ಪ ಚಿಕ್ಕದಾಗ್ತೈತಿ.
ಮತ್ತೆ?
ಸೊ ಸ್ತ್ರೀಯರಿಂದ ಪುರುಷರಿಗೆ ಬಹಳ ಅವ್ರದ್ದು ಬಾಡಿ ಸೈಜ್ ಮೇಲೆ ಹೋಗುತ್ತೆ. ಪುರುಷರು ಬಹಳ ದೊಡ್ಡವ್ರ ಅದಾರ, ಸ್ತ್ರೀಯರು ಚಿಕ್ಕವ್ರ ಅದಾರ ಅಂದ್ರೆ ಸ್ವಲ್ಪ ಅದು ಫಂಕ್ಷನಿಂಗ್ ಅಂತ ಚಲೋ ಇರ್ತೈತಿ, ಬಟ್ ಅದು ಸ್ವಲ್ಪ ಅದ್ರ ಮೇಲೆ ವರ್ಕ್ ಲೋಡ್ ಜಾಸ್ತಿ ಇರ್ತೈತಿ. ಬಟ್ ಸ್ಟಿಲ್ ನಾರ್ಮಲ್ ಇತ್ತು ಅಂತ.
ಈಗ ನಮ್ ದೇಹದಾಗ ಲಿವರ್ ಎಷ್ಟು ಮೀಟರ್ ಇರುತ್ತೆ?
ಲಿವರ್ ಒಂದು ಲಿವರ್ ಇರ್ತೈತಿ, ಅದರಲ್ಲಿ ಸ್ವಲ್ಪ ಪಾರ್ಟ್ ಅಷ್ಟೇ ತೊಳಕ್ ಬರ್ತೈತಿ. ಸೊ ಅದನ್ನ ರೀಜನರೇಟಿವ್ ಕೆಪಾಸಿಟಿ ಇರುತ್ತೆ ಲಿವರ್.
ಅದು ಮತ್ತೆ ಬೆಳಿತೈತಿ ಅದು.
ಸ್ವಲ್ಪ ಹಾಕಿದ್ರು ಅದು ಬೆಳಿತೈತಿ. ಸೊ ಲಿವರ್ ದಲ್ಲಿ we can some part ಅಷ್ಟೇ ತಗೋಬಹುದು.
ಓಕೆ ಓಕೆ ಹೆಣ್ಣಾಗ್ಲಿ ಗಂಡಾಗ್ಲಿ ಸೇಮ್.
ಹಾ.
ಓಕೆ, ಒಟ್ಟಿಗೆ ಗದಗ ಜಿಲ್ಲಾದಾಗ ಈ ಅಂಗಾಂಗ ವ್ಯವಸ್ಥೆ ಒಳಗಡೆ ದಾನ, ಮಾನವ ದೇಹದ ಅಂಗಾಂಗ ದಾನ ಅಂತಾರೆ, ಇದಕ್ಕೆ. ಪ್ರಾಣಿಗಳಿಗೂ ಮಾಡಬಹುದು?
ಪ್ರಾಣಿಯೊಳಗ ಅಂದ್ರೆ ಈಗ ಸದ್ಯದ ಮಟ್ಟಿಗೆ ಏನಿಲ್ರಿ, ಬಟ್ ಎಕ್ಸ್ಪೆರಿಮೆಂಟ್ಸ್ ನಡೆದಿದಾವ. ಏನಾರು ಲೈಕ್ ತಗೋಬೋದಾ ಅಂತ ಎಕ್ಸ್ಪೆರಿಮೆಂಟ್. ಇಲ್ಲಿ ಮಟ್ಟ ಯಾವ್ದು ಹಂಗ ಚಲೋ ಸಕ್ಸಸ್ ಆಗಿಲ್ಲ.
ಓಕೆ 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 ಮತ್ತೇನು ಹೇಳಿದೆ ಅಂಗಾಂಗ ದಾನದ ಬಗ್ಗೆ?
ನಮ್ದು ಅದೇ ಈಗ 2 ತಿಂಗಳಲ್ಲಿ ನಮ್ದು ರೀಜನಲ್ ಮಿನಿಸ್ಟರ್ ಕೆ.ಎಚ್. ಪಾಟೀಲ್ ಸಾಹೇಬ್ರು ಅವ್ರ ಗೈಡೆನ್ಸ್ ಅಲ್ಲಿ 300, ಮೊದ್ಲು 2 ತಿಂಗಳಿಂದ 300 ಇದ್ವಿ, ಈಗ ಆಲ್ಮೋಸ್ಟ್ 2100 ಆಗಿದೆ. ಮೊದ್ಲು ನಮ್ದು ರೀಜನ್ ಗದಗದು 15, 14, 15ನೇ ರ್ಯಾಂಕ್ ಅಲ್ಲಿ ಇತ್ತು ಇಡೀ ಕರ್ನಾಟಕ ಇದರಲ್ಲಿ. ಈಗ ಜಸ್ಟ್ 2 ಮಂತ್ಸ್ ಅಲ್ಲಿ ಹಂಗ ಇದು ಡೊನೇಷನ್ಸ್ ಪ್ಲೆಜ್ ಮಾಡಿದ್ರಿಂದ ನಮ್ದು ಗದಗ್ ಡಿಸ್ಟ್ರಿಕ್ಟ್ ನಾಲ್ಕನೇ ರ್ಯಾಂಕ್ ಅಲ್ಲಿ ಬಂದಿದೆ. ಸೊ ಬಹಳ ಓರಿಯಂಟೇಶನ್ ಆಗ್ತಾ ಇದೆ ನಮ್ ಜನಕ್ಕೆಲ್ಲ.
ಓಕೆ, ಇದುವರೆಗೆ ಡಾಕ್ಟರ್ ಮಾತುಗಳನ್ನು ಕೇಳಿ, ಡಾಕ್ಟರ್ ದೀಪಕ್ ಕುರಹಟ್ಟಿ ಅವರ ಮಾತುಗಳನ್ನು ಕೇಳಿದ್ರಿ. ಗದಗ ಜಿಲ್ಲೆಯಲ್ಲಿ ಇದುವರೆಗೆ 2148 ಅಂಗಾಂಗ ದಾನಗಳ ನೋಂದಣಿಯಾಗಿದೆ. ಸುಮಾರು ಇದರಲ್ಲಿ ಬಹಳಷ್ಟು ಈಗಾಗಲೇ ಅವ್ರು ಹೇಳಿದರು, 1000 ಮೇಲೆ ಬೇರೆ ಬೇರೆ ಅಂಗಾಂಗಗಳನ್ನು ನಾವು ಅಳವಡಿಸಿದ್ದೀವಿ ಅಂತ. ನಾಲ್ಕನೇ ಸ್ಥಾನದಲ್ಲಿದೆ ಗದಗು. ಇದನ್ನ ಮೊನ್ನೆಯ ಅಧಿವೇಶನದಲ್ಲಿ, ಏನು ವಿಧಾನಮಂಡಲ ಅಧಿವೇಶನದಲ್ಲಿ ಸ್ವತಃ ಕಾನೂನು ಸಚಿವರಾದಂಥ HK ಪಾಟೀಲ್ರು ಹೇಳಿದರು, ನಮ್ಮ ಗದಗ ಜಿಲ್ಲೆ ಎಷ್ಟು ಮುಂದುವರೆದಿದೆ, ಎಷ್ಟು ಪ್ರಬುದ್ಧತೆಯ ಜನ ಆಗಿದ್ದಾರೆ ಅಲ್ಲಿ, ಇನ್ನೊಂದು ಜೀವವನ್ನು ಉಳಿಸುವಂತ ಕೆಲಸ ಮಾಡ್ತಾ ಇದ್ದೀವಿ, ಸುಮಾರು 2000 ಮೇಲೆ ನಾವೇ 4ನೇ ಸ್ಥಾನದಲ್ಲಿದ್ದೀವಿ, ಹಿಂಗೆಲ್ಲ ಹೇಳಿದ್ದಾರೆ. ಬಟ್ ಇದನ್ನೆಲ್ಲ ದಾನ ಮಾಡಿದವರು ಕರೆಕ್ಟಾಗಿ ಕೊಟ್ಟರೆ ಬಹುತೇಕ ಬಹಳಷ್ಟು ಕುಟುಂಬಗಳು ಬದುಕುವಂತ ಒಂದು ವ್ಯವಸ್ಥೆ ಇದೆ. ಇದಕ್ಕೆ KH Patil ಹಾಸ್ಪಿಟಲಲ್ಲಿ ಒಂದು ನೋಂದಣಿ ಕೇಂದ್ರ ಇದೆ ಹುಲ್ಕೋಟಿ, ಅಲ್ಲಿ ಜೀವ ಸಾರ್ಥಕತೆ ನೋಂದಣಿ ಅಂತ ಅಲ್ಲಿ ಮಾಡಿಸ್ಬೋದು ನೀವು. ಅಲ್ಲಿ ನೀವು ಬೇಕಾದರೆ ಏನು ಮೊಬೈಲ್ ಅವ್ರಿಗೆ ಫೋನ್ ಮಾಡಿ ತಿಳ್ಕೊಂಡು ನೀವು ಕೂಡ ನೋಂದಣಿ ಮಾಡಿಸ್ಬೋದು. 7975898328 ಈ ಸಂಖ್ಯೆಗೆ ನೀವು ಫೋನ್ ಮಾಡಿದರೆ 7975898328 ಈ ನಂಬರ್ಗೆ ಕರೆ ಮಾಡಿದರೆ ಅವ್ರು ನಿಮ್ಗೆ ಇದರೆಲ್ಲ ಮಾಹಿತಿಯನ್ನು ಕೊಡ್ತಾರೆ. ವಯಸ್ಸು 18ರ ಮೇಲೆ ಇರಬೇಕು, ನಿಮ್ಮ ಎಲ್ಲ ಅಂಗಾಂಗಗಳು ಕರೆಕ್ಟ್ ಇರಬೇಕು, ಆರೋಗ್ಯವಂತರಾಗಿರ್ಬೇಕು, ನಿಮ್ಮ ಮನೆಯೊಳಗೂ ಕೂಡ ಒಪ್ಪಿಗೆ ತಗೊಂಡೇ ಕೊಟ್ಬಿಟ್ರೆ ಬೇಕಾದ ರೀತಿಯಲ್ಲಿ ಇದನ್ನು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇನ್ನು ಕೆಲವರು ಇಲ್ಲ ಇದು ಪ್ರಚಾರಕ್ಕೆ ಅಥವಾ ಇನ್ನೇನೋ ಮಾತಾಡ್ತಾರೆ, ಅವೆಲ್ಲ ಇರೋದೇ, ಅವು ಸಮಾಜದಾಗ ಅಂತವ್ರು ಇರ್ತಾರೆ, ಅವ್ರಿಗೇನ್ ಮಾಡಕ್ ಆಗುದಿಲ್ಲ. ಯಾವುದು ಕೆಲವರು ಒಳ್ಳೇದನ್ನ ನೋಡಕ್ಕೂ ಆಗುದಿಲ್ಲ, ಒಳ್ಳೆ ವಿಚಾರಗಳನ್ನ ಹಂಚ್ಕೊಳಕ್ ಆಗುದಿಲ್ಲ, ಅವ್ರ ಬ್ರೇನ ಹಂಗಿರ್ತಾವ. ಸೊ ಅಂಥವ್ರಿಗೆ ನಾವೇನು ಹೇಳಕ್ ಆಗುದಿಲ್ಲ. ಆದ್ರೆ ಒಟ್ಟಾರೆ ಈ ಅಂಗಾಂಗ ದಾನದ ಬಗ್ಗೆ ಜಾಗೃತಿ ಮೂಡಿದೆ. ಇನ್ನಷ್ಟು ಮತ್ತಷ್ಟು ಜನ ಬರಬೇಕು, ಕೊಡಬೇಕು, ಇನ್ನೊಂದು ಜೀವಕ್ಕೆ ನೀವು ಸಾರ್ಥಕತೆಯನ್ನ ಮೆರಿಬೇಕು. ಈ ವಿಚಾರವನ್ನ ಹಂಚಿಕೊಂಡಂತ ಡಾಕ್ಟರ್ ದೀಪಕ್ ಕುರಹಟ್ಟಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್. ನಮಸ್ಕಾರ.